Airforce Group C ಹುದ್ದೆಗಳಿಗೆ ಯಾವ ರೀತಿಯಾಗಿ ನೀವು ಪೋಸ್ಟ್ ಆಫೀಸ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸುವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಅದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ಏನು ಮತ್ತು ಏಜ್ ಲಿಮಿಟ್ ಏನು ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಈಗ ಎರಡು ದಿನಗಳ ಹಿಂದೆಯೇ ಒಂದು ವಿಡಿಯೋ ಮಾಡೀನಿ. ಅದನ್ನು ನೀವು ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇದ್ದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, ಎಲ್ಲೇ ಮತ್ತು ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳದಾವೆ ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟನು. ಮತ್ತು ಯಾರು ಆ ವಿಡಿಯೋ ನೋಡಿಲ್ಲ ನೋಡ್ಕೊಂಬರ್ರಿ, ಅದರಲ್ಲಿ ಕೂಡ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಟ್ಟನು. ಮತ್ತು ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸುವುದು ಅಂತ ಈ ವಿಡಿಯೋದಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ನೋಡ್ತಾ ಹೋಗೋದಾದರೆ, ಅಂದರೆ ಇಲ್ಲಿ ಒಂದೊಂದು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, application for the post of ಅಂದರೆ ನೀವು ಯಾವ ಪೋಸ್ಟಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ತೀರಿ ಅಂತ ಅದನ್ನು ನೀವು ಫಿಲ್ಅಪ್ ಮಾಡಬೇಕಾಕತಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಪೋಸ್ಟ್ಗಳು ಯಾವ್ದು ಅಂತ ನೋಡ್ತಾ ಹೋಗೋದಾದರೆ lower division clerk, Hindi typist, cook, store keeper, painter ಈ ರೀತಿಯಾಗಿ ಹಲವಾರು ಪೋಸ್ಟ್ಗಳು ಇದ್ದಿರ್ತವೆ. ಇಲ್ಲಿ ನೋಡ್ಬೋದು ಇದ್ರ ತೆಳಗೂ ಕೂಡ lower division clerk, Hindi typist ಈ ರೀತಿಯಾಗಿ ಪೋಸ್ಟ್ಗಳು ಇದ್ದಿರ್ತವೆ. ನೀವು ಇದಕ್ಕೆ ಯಾವ ಪೋಸ್ಟಿಗೆ ಅರ್ಜಿಯನ್ನು ಸಲ್ಲಿಸ್ತಿರಲ್ಲ ಆ ಪೋಸ್ಟ್ ನೇಮನ್ನು ಅಲ್ಲಿ ಬರೀಬೇಕು. ನೆಕ್ಸ್ಟ್ ಬರೆದ ಮೇಲೆ ಯೂನಿಟ್ ಅಂತ ಇದ್ದಿರ್ತೈತೆ ನೋಡ್ಬೋದು. ಯೂನಿಟಲ್ಲಿ ಯಾ ಯಾವ್ದು ಬರೀಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ನೀವು ಇಷ್ಟು ಪೋಸ್ಟಿಗೆ ಏನಾದರೂ ಅರ್ಜಿ ಸಲ್ಸಕ್ಕೆ ಹತ್ತಿರಂದ್ರೆ ಇಲ್ಲಿ ನೋಡ್ಬೋದು Eastern Air Command I A F ಈ ಯೂನಿಟನ್ನು ನೀವು ಬರೀಬೇಕು. ಮತ್ತು ನೀವೇನು ಇದಕ್ಕೆ ಬೇಡ, ನೀವು ಕೆಳಗಿನಕ್ಕೆ ಏನಾದರೂ ಅರ್ಜಿ ಸಲ್ಲಿಸ್ತಿದ್ರಂದ್ರೆ ಇಲ್ಲಿ ನೋಡ್ಬೋದು ಹಿಂದಿ ಟೈಪಿಸ್ಟ್ ಹುದ್ದೆಗಳಿಗೆ ಯಾರು ಅಪ್ಲಿಕೇಶನ್ ಸಲ್ಲಿಸ್ತಿರಲ್ಲ ಯೂನಿಟ್ ಒಳಗೆ Western Air Command I A F ಇದನ್ನು ಬರಿಬೇಕಾಕತಿ. ಮತ್ತು ಲೋವರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳಿಗೆ ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ Air Force Central Account Office I A F ಇದನ್ನು ಬರಿಬೇಕಾಕತಿ. ಇವ ಯೂನಿಟ್ ನೇಮ್ ಆಗಿರ್ತಾವೆ, ಇವು ಯೂನಿಟ್ ನೇಮ ಮತ್ತು ಇವ ಪೋಸ್ಟ್ ನೇಮ್ ಆಗಿರ್ತಾವೆ. ನೀವು ಯಾವುದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಿತ್ತಿರಲ್ಲ ಈ ಪೋಸ್ಟ್ ನೇಮನ್ನು ಬರೀಬೇಕು. ನೆಕ್ಸ್ಟ್ ಯೂನಿಟ್ ನೇಮ, ಈ ಪೋಸ್ಟ್ಗೆ ಅರ್ಜಿ ಸಲ್ಲಿಸ್ತಿದ್ರೆ ಈ ಯೂನಿಟ ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸ್ತಿದ್ರೆ ಈ ಯೂನಿಟ ಈ ರೀತಿಯಾಗಿ ಬರೀಬೇಕು. ಪೋಸ್ಟ್ ನೇಮ್ ಬರೀರಿ. ಪೋಸ್ಟ್ ನೇಮ್ ಬರೆದಾದ್ಮೇಲೆ ಯೂನಿಟ್ ಇದೇಗ ಅಲ್ಲಿ ತಿಳಿಸ್ಕೊಟ್ಟಿನಲ್ಲ, ಆ ಯೂನಿಟ್ ನೇಮ್ ಯಾವ ಪೋಸ್ಟ್ ಇರ್ತೈತಿ ಆ ಯೂನಿಟ್ ನೇಮ್ ಬರಿಬೇಕಾಕೈತಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನೇಮ್ ಆಫ್ the candidates ಅಂದ್ರೆ ಇವೇನು ಫಾರಮ್ ಬರಿತಿರಲ್ಲ ಇವೆಲ್ಲವೂ ಕೂಡ ಕ್ಯಾಪಿಟಲ್ ಲೆಟ್ರಲ್ಲೇ ಬರೀಲಿ, ಯಾವುದೂ ಕೂಡ ಒಂದು ಸ್ಮಾಲ್ ಲೆಟ್ರ್ ಯೂಸ್ ಮಾಡಬೇಡ್ರಿ, ಒಟ್ಟು ಕೂಡ ಕ್ಯಾಪಿಟಲ್ ಲೆಟ್ರಲ್ಲೇ ಬರಿಬೇಕಾಕೈತಿ. ಇಲ್ಲಿ ನೋಡ್ಬೋದು ನೇಮ್ ಆಫ್ the candidate ಇದನ್ನು ಜಸ್ಟ್ ನೀವು ಹತ್ತನೇ ತರಗತಿ ಆಧಾರದ ಸಾರಿ ಹತ್ತನೇ ತರಗತಿಯಲ್ಲಿ ಯಾವ ರೀತಿಯಾಗಿ ನಿಮ್ಮ ಮಾರ್ಕ್ಸ್ ಕಾರ್ಡ್ನಲ್ಲಿ ನೇಮ್ ಇರ್ತೈತಿ ಅದನ್ನು ಕರೆಕ್ಟಾಗಿ ಇಲ್ಲಿ ಬರೀಬೇಕು. ಮತ್ತು ಫಾದರ್ ನೇಮ ಮತ್ತು ಡೇಟ್ ಆಫ್ ಬರ್ತ್ ಬರೀರಿ, ಎಲ್ಲವೂ ಕೂಡ ಕ್ಯಾಪಿಟಲ್ ಲೆಟ್ರಲ್ಲೇ ಬರೀರಿ. ಮತ್ತು ಇಲ್ಲಿ ನೋಡ್ಬೋದು age of the last date ಅಂದ್ರೆ ಲಾಸ್ಟ್ ಡೇಟ್ ಏನಪ್ಪ ಅಂತಂದ್ರೆ ಹದಿನಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದು ಇದು ಲಾಸ್ಟ್ ಡೇಟ. ಮತ್ತು ನಿಮ್ಮ ಡೇಟ್ ಆಫ್ ಬರ್ತಿಂದ ಈ ಲಾಸ್ಟ್ ಡೇಟಿಗೆ ಎಷ್ಟು ನಿಮ್ಗೆ ವರ್ಷ ಆಕೈತಿ, ಮಂತ ಡೇ ಇವು ಬರಿಬೇಕಾಕೈತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ನೋಡೋದಾದ್ರೆ ಇಲ್ಲಿ ಪಾಸ್ಪೋರ್ಟ್ ಸೈಜ್ ಇಲ್ಲಿ ಫೋಟೋ ಹಚ್ಚಬೇಕಾಕೈತಿ. ಅದೇ ರೀತಿ ಮತ್ತು ಈ ಫಾರ್ಮ್ಗಳನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡಿರಿ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡಿದ್ರೆ ಕರೆಕ್ಟಾಗಿ ಫಿಲ್ಅಪ್ ಮಾಡಿರಿ. ಮತ್ತು ನಿಮಗೆ ಇನ್ನೂ ಏನಾದರೂ ಅರ್ಜಿ ಸಲ್ಸಕ್ಕೆ ಕನ್ಫ್ಯೂಸ್ ಇತ್ತಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ನೀವು ಕಾಂಟ್ಯಾಕ್ಟ್ ಆಗ್ಬೋದು, ಎಲ್ಲವೂ ಕೂಡ ಮಾಹಿತಿನ ತಿಳಿಸ್ಕೊಡ್ತೇವೆ. ಇಲ್ಲಿ ನೋಡ್ಬೋದು ಅಡ್ರೆಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೀವು ಅಡ್ರೆಸ್ ಬರಿಬೋದು, house name, street, village, address name ಬರ್ರಿ. ಮತ್ತು ಪೋಸ್ಟ್ ಆಫೀಸ್ ಯಾವ ಪೋಸ್ಟ್ ಆಫೀಸ್ ಬರ್ತೈತಿ ಪೋಸ್ಟ್ ಆಫೀಸ, ಮತ್ತು ಡಿಸ್ಟಿಕ್ ನಿಮ್ಮ ಡಿಸ್ಟಿಕ್ ಯಾವ್ದು, ಇಲ್ಲಿ ಪಿನ್ ಕೋಡ ಮತ್ತು ಸ್ಟೇಟ್, ಇಲ್ಲಿ ಸ್ಟೇಟ್ ನೇಮ್ ಬರ್ರಿ.
ಮತ್ತು ಅದೇ ರೀತಿಯಾಗಿ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಕೂಡ ಬರಿಬೇಕಾಕತಿ. ಇಲ್ಲಿ ನೋಡ್ಬೋದು, ಹೌಸ್ ನಂಬರ್, ಸ್ಟ್ರೀಟ್, ವಿಲೇಜ್, ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಬರೀರಿ. Post office, district, pin code, state. ಮತ್ತು ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, caste general, O B C, S C, S T. ನೀವೇನಾದ್ರೆ ಜನರಲ್ ಇದ್ರಂದ್ರೆ ಜನರಲ್ ಬರೀರಿ, ಒ ಬಿ ಸಿ ಇದ್ರಂದ್ರೆ ಒ ಬಿ ಸಿ ಅಂತ ಬರೀರಿ ಇಲ್ಲಿ. ಮತ್ತು ಎಸ್ ಸಿ ಇದ್ರೆ ಎಸ್ ಸಿ ಬರ್ರಿ, ಎಸ್ ಟಿ ಇದ್ರೆ ಎಸ್ ಟಿ ಅಂತ ಬರ್ರಿ. ಮತ್ತು ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಅಟೆಸ್ಟೆಡ್ ಮಾಡ್ಬೇಕಾಗತ್ತಿ. ಈಗ ನೀವು ಒ ಬಿ ಸಿ ಇದ್ರಂದ್ರೆ ಒ ಬಿ ಸಿ ಸರ್ಟಿಫಿಕೇಟ್ ನೀವು ಅಟ್ಯಾಚ್ ಮಾಡಬೇಕಾಕತ್ತಿ. ಇಲ್ಲಿ ನೋಡ್ಬೋದು. ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್, ನೀವು ಹತ್ತನೇ ತರಗತಿ ಮೇಲೆ ಏನಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ತಿದ್ರಂದ್ರೆ ಇದಕ್ಕೆ ಟೆಂತ್ ಅಂತ ಬರ್ರಿ. ಆ ಪೋಸ್ಟ್ಗಳು ಒಂದೊಂದು ಪೋಸ್ಟಿಗೆ ಒಂದೊಂದು ರೀತಿ ಕ್ವಾಲಿಫಿಕೇಷನ್ ಇರ್ತೈತಿ. ಈಗ ಹೌಸ್ ಕೀಪಿಂಗ್ ಹುದ್ದೆಗಳಿಗೆ ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ, ಇದಕ್ಕೆ ಮೆಟ್ರಿಕುಲೇಷನ್ ಅಂದ್ರೆ ನೀವು ಜಸ್ಟ್ ಟೆಂತ್ ಪಾಸ್ ಆಗಿದ್ರೆ ಸಾಕು, ಇದಕ್ಕೆ ಅಪ್ ಅರ್ಜಿನ ಹಾಕ್ಬೋದು. ಒಂದೊಂದು ರೀತಿಗೆ ಒಂದೊಂದು ಕ್ವಾಲಿಫಿಕೇಷನ್ ಬೇರೆ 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 ರೀತಿಯಾಗಿ ಇರ್ತೈತಿ. ಅದನ್ನು ಪಿ ಡಿ ಎಫ್ ನೀವು ನೋಡ್ಕೋಬೋದು. ಸರಿಯಾಗಿ ನೋಡ್ಕೊಂಡು ಇದಕ್ಕೆ ಅರ್ಜಿ ಹಾಕ್ರಿ. ಇಲ್ಲಿ ನೋಡ್ಬೋದು, ಎನಿ ಅದರ್ ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್. ಈಗ ಹೌಸ್ ಕೀಪಿಂಗ್ ಯಾವುದೇ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಏನು ಕೇಳಿರೋದಿಲ್ಲ. ಇಲ್ಲಿ ನೋ ಅಂತ ಬರೀರಿ. ಮತ್ತು ಅದೇ ರೀತಿಯಾಗಿ ಕೆಟಗರಿ ಬರೀರಿ, ಯಾವ ಕೆಟಗರಿ ಅಂತ. ಕೆಟಗರಿ ಬರೆದ ಮೇಲೆ ಇಲ್ಲಿ ನೋಡ್ಬೋದು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇದ್ರಂದ್ರೆ ಎಸ್ ಬರ್ರಿ, ಇಲ್ಲ ಅಂತ ನೋ ಅಂತ ಬರ್ರಿ. ಇಲ್ಲಿ ನೋಡ್ಬೋದು. ಮತ್ತು ಟೆಕ್ನಿಕಲ್ ಟ್ರೈನಿಂಗ್ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಎಸ್ ಬರ್ರಿ, ಇಲ್ಲಿಕ ನೋ ಅಂತ ಬರ್ರಿ. ಡೊಮಿಸೈಲ್ ಇಲ್ಲಿ ಕರ್ನಾಟಕ ಅಂತ ಬರ್ರಿ. ಕರ್ನಾಟಕ ಬರೋ ನೀವು ಡೊಮಿಸೈಲ್ ಸರ್ಟಿಫಿಕೇಟ್ ಹಚ್ಬೇಕಾಕತಿ. ಇಲ್ಲಿ ನೋಡ್ಬೋದು, ನೀವೇನು ಎಂಪ್ಲಾಯ್ಮೆಂಟ್ ರಿಜಿಸ್ಟರ್ ನಂಬರ್ ಇತ್ತಂದ್ರೆ ಎಸ್ ಅಂತ ಹಾಕ್ರಿ, ಇಲ್ಲಿ ನೋ ಅಂತ ಹಾಕ್ರಿ. ಆಲ್ಮೋಸ್ಟ್ ಯಾರೂ ಇರಂಗಿಲ್ಲ. ಇಲ್ಲಿ ನೋ ಅಂತ ರೈಟ್ ಮಾಡಿರಿ. ಇಲ್ಲಿ ನೆಕ್ಸ್ಟ್ ತೆಳಗೆ ಬಂದ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಡೇಟ್ ಆಫ್ ಬರ್ತ್ ಹಾಕ್ರಿ. ಎಂದ ಡೇಟ್ ನೀವು, ಸಾರಿ, ಡೇಟ್ ಆಫ್ ಬರ್ತ್ ಅಲ್ಲ, ಯಾವ ದಿನಾಂಕದಂದು ನೀವು ಇದನ್ನು ಅರ್ಜಿಯನ್ನು ಸಲ್ಲಿಸ್ತಿದ್ರಲ್ಲ ಆ ಡೇಟ್ ಹಾಕ್ರಿ. ಇಲ್ಲಿ ನೋಡ್ಬೋದು, ನೀ ಸಿಗ್ನೇಚರ್ ಆಫ್ the candidate, ನಿಮ್ಮ ಸಿಗ್ನೇಚರ್ ಮಾಡಿರಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಫಾರ್ ಅಫಿಷಿಯಲ್ ರೆಕಾರ್ಡ್ ಓನ್ಲಿ, ಇದು ನಿಮಗೇನು ಸಂಬಂಧ ಬರಂಗಿಲ್ಲ, ಇದನ್ನು ಖಾಲಿ ಬಿಡ್ರಿ. ಇದೇನ್ರ ನಿಮ್ದು ಖಾಲಿ ಬಿಡ್ರಿ. ನಿಮ್ದು ಏನಾದರೂ ಈಗ ಪೋಸ್ಟ್ ಆಫೀಸ್ ನಿಮ್ಗೆ ಕರೆಕ್ಟ್ ಹೋಗಿ ಅವ್ರಿಗೆ ತಲುಪ್ತಂದ್ರೆ ಅದನ್ನು ಅವ್ರು ಫಿಲ್ಲಪ್ ಮಾಡಿ ನಿಮ್ಗೆ ಕಳಿಸ್ತಾರೆ. ನೆಕ್ಸ್ಟ್ ಈಗ ತೆಳಗೆ ಸ್ಕ್ರಾಲ್ ಡೌನ್ ಮಾಡಿರಿ. ಇಲ್ಲಿ ನೋಡ್ಬೋದು, ಟೋಟಲಾಗಿ ಎರಡು ಪೇಜ್ಗಳು ಇರ್ತಾವೆ. ಅದು ಒಂದನೇದು ಮ್ಯಾಗಿನ ಪೇಜ, ಇದು ಎರಡನೇ ಪೇಜ್ ಆಗಿರ್ತೈತಿ. ಇಲ್ಲಿ ನೋಡ್ಬೋದು, ಇದರಲ್ಲಿ ಕೂಡ ಪೋಸ್ಟ್ ಆಫ್ ಅಂದ್ರೆ ಯಾವ ಪೋಸ್ಟ್ ನೀವು ಅರ್ಜಿ ಸಲ್ಲಿಸ್ತಿರಲ್ಲ ಅದನ್ನು ಬರೀರಿ. ಮತ್ತು ನಿಮ್ಮ ನೇಮ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ರೀತಿಯಾಗಿರ್ತೈತಿ ಅದನ್ನು ಮಾಡಿ ಬರೀರಿ. ಮತ್ತು ಫಾದರ್ ನೇಮ ಇಲ್ಲೂ ಕೂಡ ಒಂದು ಫೋಟೋ ಹಚ್ಚಿರಿ. ಇಲ್ಲಿ ನೋಡ್ಬೋದು, ಅಡ್ರೆಸ್ ಹಾಕ್ರಿ, house, street, village, post office, district, state, pin code. ಮತ್ತು ಇವು index index number, physical test ಇವೇನು ಬರಿಬೇಡ್ರಿ, ಇವು ಖಾಲಿ ಬಿಡ್ರಿ. ಇವ ನಿಮ್ಗೆ ಏನಾದರೂ ನೀವು ಅರ್ಜಿಯನ್ನು ಹಾಕಿದ್ರಿ ಅಂದ್ರೆ ಇವು ಏನಾರ ಮುಟ್ತಂದ್ರೆ ಈ index number, physical test, venue written of test, skill, practical test, physical test ಎಲ್ಲವೂ ಕೂಡ ಅವರ ನಿಮ್ಗೆ ಫಿಲ್ಲಪ್ ಮಾಡಿ ರೆಸ್ಟ್ ರಿಟರ್ನ್ ಕಳಿಸ್ತಾರೆ. ಇಲ್ಲಿ ನೋಡ್ಬೋದು, signature of the controlling officers, ಇದು ಅವ್ರ ಸಹಿ ಇರ್ತೈತಿ. ನೀವು ಇಲ್ಲಿ ಏನೂ ಮಾಡಬೇಡ್ರಿ. ಈ ರೀತಿಯಾಗಿ ಫಾರ್ಮ್ಗಳನ್ನ ಫಿಲ್ಲಪ್ ಮಾಡ್ಬೋದು. ಮತ್ತು ನಿಮ್ಗೆ ಇನ್ನೂ ಏನಾದರೂ ಹೆಚ್ಚು ಇದು ಫಾರ್ಮ್ಗಳು ಏನಾದರೂ ಫಿಲ್ಲಪ್ ಮಾಡಕ್ಕೆ ಬರ್ಲಿಕ್ಕಂದ್ರೆ ನಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ ರೀತಿಯಾಗಿ ಏನಾದರೂ ನಿಮ್ಗೆ ಕನ್ಫ್ಯೂಸ್ ಇತ್ತಂದ್ರೆ ಎಲ್ಲ ಕೂಡ ಸಾಲ್ವ್ ಮಾಡಿಕೊಡ್ತೀವಿ.
ಸ್ನೇಹಿತರೆ, ಮತ್ತು ಎನ್ವಲಪ್ನ ಯಾವ ರೀತಿಯಾಗಿ ಫಿಲ್ಅಪ್ ಮಾಡಬೇಕು ಅಂತ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು. ಮೊದಲು ನೀವು ಎರಡು ಎನ್ವಲಪ್ ತೊಗೋರಿ. ಒಂದು ಸ್ಮಾಲ್ ಇದ್ದಿದ್ದು ತೊಗೋರಿ ಮತ್ತು ಒಂದು ಅದಕ್ಕಿಂತ ಸ್ವಲ್ಪ ದೊಡ್ಡದಿದ್ದು ತೊಗೋರಿ. ಇಲ್ಲಿ ನೋಡ್ಬೋದು, ಸ್ಮಾಲ್ ಇದ್ದಿತ್ತು ಫಸ್ಟ್ನೇ ಥರ ತೊಗೊಂಡೆ ಅಂದರೆ ಇಲ್ಲಿ ನೋಡ್ಬೋದು, ಟೂ ಸ್ಟ್ಯಾಂಪ್ ಹಚ್ಚಿರಿ, ಹತ್ತು ರೂಪಾಯಿ ಇದೆ. ಇದು ಹಚ್ಚಿದ ಮೇಲೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಟು ಅಂತ ಅಡ್ರೆಸ್ ಹಾಕಿ ನಿಮ್ಮ ಹೆಸರು ಎಲ್ಲ ಕ್ಯಾಪಿಟಲ್ ಲೆಟರ್ ಬರಲಿ. ಸಣ್ಣ ಅಪ್ಪ ಮತ್ತು address, taluk, district, pin code, state, mobile number, ಈ ರೀತಿಯಾಗಿ ಎಲ್ಲವೂ ಟು ಅಡ್ರೆಸ್ನಲ್ಲಿ ನೀವು ಬರೀರಿ. ಬರೆದ ಮೇಲೆ ನೋಡ್ಬೋದು, ಪ ಇದು ಫ್ರಂಟ್ ಪೇಜ್ ಆಯ್ತು. ಫ್ರಂಟ್ ಪೇಜ್ನಲ್ಲಿ ಈ ರೀತಿ ಬರೆದು ಬ್ಯಾಕ್ ಪೇಜಲ್ಲಿ ಏನೂ ಬರಿಬೇಡ್ರಿ. ಇದು ಸ್ಮಾಲ್ ಎನ್ವಲಪ್ ಇದ್ದಿರ್ತೈತಿ. ಮತ್ತು ಇನ್ನೊಂದು ದೊಡ್ಡದು ಎನ್ವಲಪ್ ತೊಗೋರಿ. ಇಲ್ಲಿ ನೋಡ್ಬೋದು, ದೊಡ್ಡ ಎನ್ವಲಪ್ ತೊಗೊಂಡ್ಕೊಂಡು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಅದರಲ್ಲಿ ಸ್ಟಾರ್ಟಿಂಗ್ ನೋಡ್ಬೋದು ಇಲ್ಲಿ application for the post of, ನೀವು ಯಾವುದಕ್ಕೆ ಅರ್ಜಿ ಸಲ್ಲಿಸ್ತಿದ್ರಲ್ಲ ಅದನ್ನು ಬರೀರಿ. ಬರೆದ ಮೇಲೆ ಇಲ್ಲಿ ನೋಡ್ಬೋದು, ಆ್ಯಂಡ್ ನಿಮಗೆ ಕೆಟಗರಿ ಬರೀರಿ. ಇಲ್ಲಿ ಯಾವ ಕೆಟಗರಿ ಇರ್ತೈತಿ ಆ ಕೆಟಗರಿಯನ್ನು ಬರೀರಿ. ಇಲ್ಲಿ ನೋಡ್ಬೋದು, ಟು ಅಡ್ರೆಸ್ಸ, ನೀವು ಯಾವ ಪೋಸ್ಟಿಗೆ ಅರ್ಜಿಯನ್ನು ಹಾಕ್ತಿರಲ್ಲ ಆ ಪೋಸ್ಟದ ಟು ಅಡ್ರೆಸ್ ಅಂದ್ರೆ ಪೋಸ್ಟಲ್ ಅಡ್ರೆಸ್ ಬರಿಬೇಕಾಕೈತಿ. ಇಲ್ಲಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈಗ ಹೌಸ್ ಕೀಪಿಂಗ್ ಇದಕ್ಕೆ ನಾ ಅರ್ಜಿ ಹಾಕತ್ತಿದ್ದೀನಿ ಅಂದ್ರೆ ಇಲ್ಲಿ ನೋಡ್ಬೋದು, ಪೋಸ್ಟಲ್ ಅಡ್ರೆಸ್ ಇದಕ್ಕೆ ಬರ್ತೈತಿದೆ. Air office commanding airforce station ಇದಕ್ಕೆ ಬರ್ತೈತಿ. ಅದೇ ರೀತಿಯಾಗಿ ನೀವು ಯಾವ್ದಕ್ಕೆ ಬೆಳಗಿನ ತೆಳಗಿಂದ ಹಾಕಾಕತ್ತಿದ್ದೀರ ಅಂದ್ರೆ ಇಲ್ಲಿ ನೋಡ್ಬೋದು, ಹಿಂದಿ ಟೈಪಿಸ್ಟ್ ಇದಕ್ಕೆ ಹಾಕಾಕತ್ತಿದ್ರೆ ಅಂದ್ರೆ ಈ ಪೋಸ್ಟಲ್ ಅಡ್ರೆಸ್ ಬರಿಬೇಕು. ಮತ್ತು ಲೋವರ್ ಡಿವಿಷನ್ ಕ್ಲರ್ಕ್ ಇದಕ್ಕೆ ಅರ್ಜಿ ಹಾಕಾಕತ್ತಿದ್ರೆ ಅಂದ್ರೆ ಈ ಪೋಸ್ಟಲ್ ಅರ್ಜಿಯನ್ನು ಬರಿಬೇಕಾಕತಿ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಬರಿಬೇಕು ನೀವು. ಪೋಸ್ಟಲ್ ಅಡ್ರೆಸ್ಸನ್ನು ಬರೀರಿ. ಬರ್ದ ಇದು ದೊಡ್ಡ ಎನ್ವಲಪ್ ಇದ್ದಿರ್ತೈತಿ. ಮತ್ತು ಇದ್ರ ಬ್ಯಾಕ್ ಸೈಡ್ ನೋಡ್ಬೋದು. ಇಲ್ಲಿ ಬ್ಯಾಕ್ ಸೈಡ್ ಏನು ಬರೀಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಫ್ರಾಮ್ ಅಡ್ರೆಸ್ ಬರಿಬೇಕು. ಇಲ್ಲಿ ನೋಡ್ಬೋದು, ಫ್ರಾಮ್ ಅಡ್ರೆಸ್ ಸೇಮ್ ಅದೇ ರೀತಿಯಾಗಿ ಪ್ರ ಒಂದನೇದು ಎನ್ವಲಪ್ ಸ್ಮಾಲ್ ಎನ್ವಲಪ್ನಲ್ಲಿ ಯಾವ ರೀತಿಯಾಗಿ ಟು ಅಡ್ರೆಸ್ ಬರೀತೈತಿ ಅದನ್ನು ಇಲ್ಲಿ ಬರೀರಿ. ಬರೆದು ಆದಮೇಲೆ ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸೆಲ್ಫ್ ಅಟೆಸ್ಟೆಡ್ ಮಾಡಬೇಕಾಕತಿ. ಏನೇನಂತ ಯಾವ್ಯಾವಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ಆಗಲೇ ತಿಳಿಸ್ಕೊಟ್ಟನು.